ಯೂಟ್ಯೂಬ್ ಬ್ಯಾನರ್ ಹೆಂಗೆ ಮಾಡೋದು, how to make viral YouTube banner arts. So guys, ಎರಡರಿಂದ ಐದು ನಿಮಿಷಗಳಲ್ಲಿ ನೀವು ನಿಮ್ಮ ಮೊಬೈಲ್ ಫೋನಿನ ಸಹಾಯದಿಂದ ಒಂದು ಪ್ರೊಫೆಷನಲ್ ಬ್ಯಾನರ್ನ ಕ್ರಿಯೇಟ್ ಮಾಡಬಹುದು. ಇದಕ್ಕೆ ನಿಮಗೆ ಒಂದು ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಬೇಕು. ಇದರ ಹೆಸರು ಪಿಕ್ಸೆಲ್ ಲ್ಯಾಬ್. ಪಿಕ್ಸೆಲ್ ಲ್ಯಾಬ್ನ ಡೌನ್ಲೋಡ್ ಮಾಡಾದ ಮೇಲೆ ಅದನ್ನು ಓಪನ್ ಮಾಡಿ. ಸೆಂಟರಲ್ಲಿ ನ್ಯೂ ಟೆಕ್ಸ್ಟ್ ಕಾಣಿಸುತ್ತೆ. ಸಿಂಪಲ್ ಆಗಿ ಅದನ್ನ ಡಿಲೀಟ್ ಮಾಡಿ. ನೆಕ್ಸ್ಟ್ ಕೆಳಗಡೆ ಕಾರ್ನರ್ ಅಲ್ಲಿ ಈ ಆಪ್ಷನ್ನ ಕ್ಲಿಕ್ ಮಾಡಿ. ಅಲ್ಲಿ ಇಮೇಜ್ ಸಿಂಕ್ ಆಯ್ಕೆ ಮಾಡಿ. ಅದರ ನಂತರ ಕಸ್ಟಮ್ ಕ್ಲಿಕ್ ಮಾಡಿ ಮತ್ತು ಯೂಟ್ಯೂಬ್ ಚಾನೆಲ್ ಬ್ಯಾನರ್ ಆಪ್ಷನ್ನ ಆಯ್ಕೆ ಮಾಡಿ. ಪ್ಲಸ್ ಕ್ಲಿಕ್ ಮಾಡಿ. ಅಲ್ಲಿ ನಾನು ಟೆಂಪ್ಲೇಟ್ ಅನ್ನು ಆಯ್ಕೆ ಮಾಡುತ್ತೇನೆ. ಈ ಟೆಂಪ್ಲೇಟ್ ಅನ್ನ ಲಿಂಕ್ ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡುತ್ತೇನೆ. ಬ್ಯಾನರ್ ತಯಾರಿಸಲು ಎಲ್ಲ ಟೆಂಪ್ಲೇಟ್ಗಳು ಮತ್ತು ಇಮೇಜ್ಗಳ ಲಿಂಕ್ಗಳು ಕೂಡ ಡಿಸ್ಕ್ರಿಪ್ಷನ್ ನಲ್ಲಿ ಸಿಗುತ್ತವೆ. ನೀವು ಆ ಫೈಲ್ಗಳನ್ನು ಸುಲಭವಾಗಿ ಡೌನ್ಲೋಡ್ ಮಾಡಬಹುದು. ಟೆಂಪ್ಲೇಟ್ ಅನ್ನು ಸೇರಿಸಿದ ನಂತರ ಅದರ ಸೈಜ್ ಅನ್ನು ಸರಿಯಾಗಿ ಹೊಂದಿಸಿ. ನಂತರ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಶಾಪ್ಸ್ ಮೇಲೆ ಕ್ಲಿಕ್ ಮಾಡಿ. ಒಂದು ಬಿಳಿ ಬಾಕ್ಸ್ ಕಾಣಿಸುತ್ತದೆ. ಅದನ್ನು ಲೆಫ್ಟ್ ಕಾರ್ನರ್ಗೆ ತೆಗೆದುಕೊಂಡು ಹೋಗಿ ಮತ್ತು ಅದರ ಸೈಜ್ ಹೆಚ್ಚಿಸಿ. ನಂತರ ಅದರ ಒಪಾಸಿಟಿಯನ್ನು ನೈಂಟಿ ಪರ್ಸೆಂಟ್ ಇಡಿ ಮತ್ತು ಬಣ್ಣವನ್ನು ಕಪ್ಪು ಮಾಡಿ. ನಂತರ ಡನ್ ಕ್ಲಿಕ್ ಮಾಡಿ. ನಂತರ ಮೇಲ್ಭಾಗದ ಲೇಯರ್ ಆಪ್ಷನ್ ನಲ್ಲಿ ಕ್ಲಿಕ್ ಮಾಡಿ ಮತ್ತು ಎರಡು ಟೆಂಪ್ಲೇಟ್ಗಳನ್ನು ಲಾಕ್ ಮಾಡಿ. ಲಾಕ್ ಮಾಡಿದ್ದರೆ ಅವು ಅಲ್ಲಾಡುವುದಿಲ್ಲ. ನಂತರ ಮತ್ತೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಫ್ರಮ್ ಗ್ಯಾಲರಿಯಿಂದ ಹೊಸ ಟೆಂಪ್ಲೇಟ್ ಅನ್ನು ಆಯ್ಕೆ ಮಾಡಿ. ಇದನ್ನು ಮುಟ್ಟದೆ ಬಿಟ್ಟು ಕೆಳಗಡೆ ಕಲರ್ ಆಪ್ಷನ್ ಆಯ್ಕೆ ಮಾಡಿ ಮತ್ತು ಬಣ್ಣವನ್ನು ಯೆಲ್ಲೋ ಮಾಡಿ. ಆಮೇಲೆ ಅದರ ವಿಡ್ತ್ ಮತ್ತೆ ಹೈಟ್ ನ ಎರಡನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿ ಮತ್ತು ಡನ್ ಕ್ಲಿಕ್ ಮಾಡಿ. ಲೇಯರ್ ನಲ್ಲಿ ಟೆಂಪ್ಲೇಟ್ ಅನ್ನು ಲಾಕ್ ಮಾಡಿ. ಈಗ ನಾವು ಅದರ ಮೇಲ್ಭಾಗದಲ್ಲಿ ಬ್ಯಾನರ್ ಅನ್ನ ಕ್ರಿಯೇಟ್ ಮಾಡುತ್ತೇವೆ. ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಫ್ರಮ್ ಗ್ಯಾಲರಿಯಿಂದ ಒಂದು ಪಿ ಎನ್ ಜಿ ಎಫೆಕ್ಟ್ ಆಯ್ಕೆ ಮಾಡಿ. ಅದನ್ನು ಚಿಕ್ಕದಾಗಿ ಮಾಡಿ ಮತ್ತು ಸ್ಕ್ರೀನ್ ನಲ್ಲಿ ಇರಿಸಿ. ಕಾಪಿ ಆಯ್ಕೆ ಮಾಡಿ ಮತ್ತೆ ಕ್ರಾಪ್ ನ ಆಯ್ಕೆ ಮಾಡಿ, ಫ್ಲಿಪ್ ಮಾಡಿ ಮತ್ತೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಪಕ್ಕದಲ್ಲಿ ಇರಿಸಿ. ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಫ್ರಮ್ ಗ್ಯಾಲರಿಯಿಂದ ನಿಮ್ಮ ಫೋಟೋ ಅಥವಾ ನಿಮ್ಮ ಚಾನೆಲ್ ಲೋಗೋ ಆಯ್ಕೆ ಮಾಡಿ. ರೌಂಡ್ ಆಯ್ಕೆ ಮಾಡಿ ಮತ್ತು ಸೈಜ್ ಚಿಕ್ಕದಾಗಿ ಮಾಡಿ ಅಡ್ಜಸ್ಟ್ ಮಾಡಿ. ಎಲ್ಲ ಟೆಂಪ್ಲೇಟ್ಗಳನ್ನು ಲೇಯರ್ ನಲ್ಲಿ ಲಾಕ್ ಮಾಡಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಟೆಕ್ಸ್ಟ್ ಆಯ್ಕೆ ಮಾಡಿ. ನಿಮ್ಮ ಚಾನೆಲ್ ಹೆಸರನ್ನು ಬರೆಯಿರಿ. ಓಕೆ, ಸೈಜ್ ಹೆಚ್ಚಿಸಿ. ಎ ಕ್ಲಿಕ್ ಮಾಡಿ. ಎ ಬಿ ಫೌಂಟ್ ಆಯ್ಕೆ ಮಾಡಿ. ಸೊ ಗೈಸ್, ನಾನು ಇಲ್ಲಿ ಡೇಸ್ ಫೌಂಟ್ ನ ಆಯ್ಕೆ ಮಾಡುತ್ತೇನೆ. ನಿಮಗೆ ಇಷ್ಟವಾದಂತೆ ಫೌಂಟ್ ನ ಆಯ್ಕೆ ಮಾಡಬಹುದು. ಮತ್ತೆ ಕಲರ್ ಮೇಲೆ ಕ್ಲಿಕ್ ಮಾಡಿ. ಹೆಸರಿನ ಭಾಗವನ್ನು ಆಯ್ಕೆ ಮಾಡಿ. ಕೆಲವು ಭಾಗವನ್ನು ಯೆಲ್ಲೋ ಬಣ್ಣ ಮಾಡಿ. ಮತ್ತೆ ಹೊಸ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ now ಎಂದು ಬರೆದು ಸಣ್ಣದಾಗಿ ಮಾಡಿ. ಫೌಂಟ್ ಆಯ್ಕೆ ಮಾಡಿ. ಬಣ್ಣವನ್ನು ಬಿಳಿ ಮತ್ತು ಹಳದಿ ಇಡಿ. ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ಫ್ರಮ್ ಗ್ಯಾಲರಿ ಕ್ಲಿಕ್ ಮಾಡಿ. ಸೋಷಿಯಲ್ ಮೀಡಿಯಾ ಟೆಂಪ್ಲೇಟ್ ಸೇರಿಸಿ ಮತ್ತು ಚಿಕ್ಕದಾಗಿ ಮಾಡಿ. ಅದನ್ನು ಲಾಕ್ ಮಾಡಿ. ಮತ್ತೆ ಹೊಸ ಟೆಕ್ಸ್ಟ್ ಆಡ್ ಮಾಡಿ. ಫಾಲೋ ಮೀ here ಬರೆದು ಅದನ್ನು ಸೋಷಲ್ ಮೀಡಿಯಾ ಟೆಂಪ್ಲೇಟ್ ಮುಂದೆ ಇರಿಸಿ. ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಫ್ರಮ್ ಗ್ಯಾಲರಿಯಿಂದ ಒಂದು ಹೊಸ ಇಮೇಜ್ ಸೇರಿಸಿ. ಅದನ್ನು ಚಿಕ್ಕದಾಗಿ ಮಾಡಿ ಮತ್ತು ಬಲಭಾಗದಲ್ಲಿ ಇರಿಸಿ. ಕಾಪಿ ಮಾಡಿ ಮತ್ತು ಕ್ರಾಪ್ ಕ್ಲಿಕ್ ಮಾಡಿ ಫ್ಲಿಪ್ ಮಾಡಿ. ಓಕೆ, ಇದನ್ನು ಬದಿಯಲ್ಲಿ ಇರಿಸಿ. ಇದನ್ನು ಲಾಕ್ ಮಾಡಿ. ಕೊನೆಯದಾಗಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಗ್ಯಾಲರಿಯಿಂದ ಯೂಟ್ಯೂಬ್ ಪಿ ಎನ್ ಜಿ ಆಯ್ಕೆ ಮಾಡಿ. ಅದನ್ನು ಚಿಕ್ಕದಾಗಿ ಮಾಡಿ ಮತ್ತು ಸಬ್ಸ್ಕ್ರೈಬ್ now ಶಬ್ದದ ಪಕ್ಕದಲ್ಲಿ ಇರಿಸಿ. ಅದನ್ನು ಕಾಪಿ ಮಾಡಿ ಮತ್ತೊಂದು ಪಕ್ಕದಲ್ಲಿ ಇರಿಸಿ. ಸೊ ಗೈಸ್, ಇಲ್ಲಿ ನಿಮ್ಮ ಪ್ರೊಫೆಷನಲ್ ಬ್ಯಾನರ್ ಸಿದ್ಧವಾಗಿದೆ. ಇದನ್ನ ಸೇವ್ ಮಾಡೋಣ. ಇದನ್ನ ಸೇವ್ ಮಾಡೋದಕ್ಕೆ ಸೇವ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಆಸ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ ಅಂಡ್ ಕಸ್ಟಮ್ ಮೇಲೆ ಕ್ಲಿಕ್ ಮಾಡಿ. ಇದರ ಕ್ವಾಲಿಟಿನ ಅಲ್ಟ್ರಾ ಮೇಲೆ ಸೆಟ್ ಮಾಡಿ ಸೇವ್ ಟು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಆಲ್ ನೋಟಿಫಿಕೇಶನ್ಗೆ ಸೆಟ್ ಮಾಡಿ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ನೋ ಕಾಪಿರೈಟ್ ಮ್ಯೂಸಿಕ್ ಬೇಕೆಂದರೆ ಈ ವಿಡಿಯೋ ನೋಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.